Hi friends, welcome back to my YouTube channel NavyaSharathworld. So ಇವತ್ತು ನನ್ನ ವ್ಲಾಗ್ ಏನಂತಂದರೆ, Varamahalakshmi ಹಬ್ಬ ಬರ್ತಾ ಇರೋದ್ರಿಂದ ಹೇಗೆ ಈಸಿಯಾಗಿ ಸೀರೆನ ಉಡಿಸ್ಬೋದು Lakshmi ಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲಾಗಿ ಈಸಿಯಾಗಿ ಚೆನ್ನಾಗಿ ಹೇಗೆ ಉಡಿಸ್ಬೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಮೊದಲಿಗೆ ಸೀರೆ ಪಲ್ಲುನ ಈ ರೀತಿ ಹಾಸ್ಕೊಳ್ಳಿ. ಪಲ್ಲುಯಿಂದನೇ ಸ್ಟಾರ್ಟ್ ಮಾಡಿ ಈ ಥರ ನೆರಿಗೆ ಮಾಡೋಕ್ಕೆ, ಸೊ that ನಾವು ಮಧ್ಯದಲ್ಲಿ ಸೀರೆ ಮಧ್ಯದಲ್ಲಿ ಈ ಪಲ್ಲು ಬಂದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ 4ರಿಂದ 5-5 ಪ್ಲೀಟ್ಸ್ನ ಹಿಡಿತಾ ಹಿಡಿತಾ ಅಲ್ಲಲ್ಲೇ ನೀವು ಕ್ಲಿಪ್ಸ್ಗಳನ್ನ ಹಾಕಿ ಸೆಕ್ಯೂರ್ ಮಾಡ್ಕೊಳ್ತಾ ಹೋಗಿ. ಒಂದೇ ಸಲ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಈ ಥರ 4-4 5-5 ಪ್ಲೀಟ್ಸ್ ಅಥವಾ ನೆರಿಗೆಗಳನ್ನ ಮಾಡ್ಕೊಂಡು ಅಲ್ಲಲ್ಲೇ ನೀವು ಬಟ್ಟೆ ಕ್ಲಿಪ್ಸ್ನ ತೊಗೊಂಡು ಅಲ್ಲಲ್ಲೇ ನೀವು ನೀಟಾಗಿ ಸೆಕ್ಯೂರ್ ಮಾಡ್ಕೊಳ್ತಾ ಹೋಗಿ. ಅದಾದಮೇಲೆ ಒಂದು ಪ್ಲೀಟ್ಸ್ ತೆಗೆದು ಇನ್ನೊಂದ್ರ ಮೇಲೆ ಈ ಥರ ಹಾಕಿ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಮತ್ತೆ ಇನ್ನೂ ಬೇಕು ಅಂದರೆ ಆಲ್ಮೋಸ್ಟ್ ಮುಕ್ಕಾಲು saree ಬರೋವರೆಗೂ ಕೂಡ ನೀವು ಇದೇ ರೀತಿ ಮಾಡ್ಕೊಳ್ಳಿ. ಇನ್ನು ಕಾಲು ಭಾಗ ಸೀರೆ ಹಾಗೆ ಬಿಟ್ಕೊಳ್ಳಿ. ಸೊ ಇವಾಗ ಆಯಿತು. ಇದನ್ನೆತ್ತಿ ಈಗ ನೋಡಿ ಎಷ್ಟು ಜಸ್ಟ್ ಶಿಫ್ಟ್ ಮಾಡೋದಷ್ಟೇ. ಮಾಡಿಬಿಟ್ಟು ಎಲ್ಲ ನೆರಿಗೆ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ನೋಡ್ಕೊಳ್ಳಿ, ಒಂದೇ ಸಮ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ಕ್ಲಿಪ್ ಹಾಕ್ಕೊಳ್ಳಿ. ಇಲ್ಲೂ ಕೂಡ ಅಷ್ಟೇ, ಒಂದೇ ಸಮ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ಕ್ಲಿಪ್ ಹಾಕ್ಕೊಳ್ಳಿ. ಅದಾದಮೇಲೆ ನೀವೇನಾದರೂ ಸೀರೆ ಈ ಥರ ಅರ್ಧ ಮಾಡಿಸಿದ್ರೆ ಉಲ್ಟಾ ಬರುತ್ತೆ. ಸೊ ಅದಕ್ಕೆ ಈ ಥರ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಮತ್ತೆ ನೆರಿಗೆ ನೀಟಾಗಿ ನೋಡ್ಕೊಳ್ಳಿ. ಇವಾಗ ನೀವು ಮಾಡಿದ್ರೆ ಅರ್ಧ ಸೀರೆ ಕರೆಕ್ಟಾಗಿ ಬರುತ್ತೆ. ನಾನು ಮೊದಲು ತೋರಿಸ್ದಾಗ ಮಾಡಿದ್ರೆ ಉಲ್ಟಾ ಆಗುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳಿ. ಒಂದು ಹಿಂಗೆ ಮಾಡ್ಕೊಂಡು ಹಾಫ್ saree ಥರ ಮಾಡಿ. ಇವಾಗ ಅರ್ಧದಲ್ಲಿ ಹಿಂಗೆ ಕಟ್ ಮಾಡಿ ಹಿಂಗೆ ಮಾಡಿಸಿ ಹಿಂಗೆ ಇಟ್ಕೊಳ್ಳಿ. ಸೊ ಇಲ್ಲಿಗೆ ಸೀರೆದು ನೆರಿಗೆ ಹಾಕೋದಾಯಿತು. ಇವಾಗ ದೇವ್ರಿಗೆ saree ಸೆರಗು ಹೇಗೆ ಹಾಕೋದು ಅಂತಂದರೆ ಈ ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ನಾವು ಹೇಗೆ ನಾರ್ಮಲ್ ಸೆರಗು ಹಾಕ್ಕೊಳ್ತೀವೋ ಅದೇ ರೀತಿ ನೀವು ಪ್ಲೀಟ್ಸ್ನ ಮಾಡ್ಕೊಳ್ಬೋದು. ನೋಡಿ ಈಗ ನಾನು ಮಾಡ್ಕೊಳ್ತಾ ಇದ್ದೀನಿ. ಬಾರ್ಡರ್ ಬರೋಷ್ಟು ಮಾತ್ರ ಮಾಡ್ಕೊಳ್ಳಿ. ಯೂಶ್ವಲಾಗಿ ದೇವ್ರಿಗೆ ಉಡ್ಸೋ ಸೀರೆಗಳೆಲ್ಲ ಬಾರ್ಡರ್ ಸೀರೆನೇ ತೊಗೊಳ್ತೀವಿ. ಸೊ ಬಾರ್ಡರ್ ಹೇಗಿರುತ್ತೆ ಆ ರೀತಿ ನೋಡ್ಕೊಂಡು ಮಾಡ್ಕೊಳ್ಳಿ. ಎಷ್ಟು ಅಳತೆ ಬೇಕು ಅಷ್ಟು ಅಳತೆಗೆ ಮಾಡ್ಕೊಂಡು ಇಲ್ಲೂ ಕೂಡ ಅಲ್ಲಲ್ಲೇ ಕ್ಲಿಪ್ಸ್ ಹಾಕಿ ಸೆಕ್ಯೂರ್ ಮಾಡ್ಕೊಳ್ತಾ ಹೋಗಿ. ನಿಮ್ಗೆ ಎಷ್ಟುದ್ದಕ್ಕೆ ಬೇಕು ಬಾರ್ಡರ್ ನೆರಿಗೆ ಅಷ್ಟುದ್ದಕ್ಕೆ ನೀವು ಈ ಥರ ಮಾಡ್ಕೊಳ್ಬೋದು. ನಾನು ಆಲ್ಮೋಸ್ಟ್ ಎಲ್ಲ ಫುಲ್ ಕಂಪ್ಲೀಟ್ ಒಂದು ಸ್ವಲ್ಪ ಬಿಟ್ಕೊಂಡು ಉದ್ದಕ್ಕೂ ನಾನು ಹಾಕ್ಕೊಂಡಿದ್ದೆ. 3-4 ಕ್ಲಿಪ್ಸ್ ಹಾಕಿ ಸೆಕ್ಯೂರ್ ಮಾಡ್ಕೊಂಡಿದ್ದೆ. ಸೊ ನೋಡಿ ಈಗ ಮತ್ತೆ ಹಾಕ್ಕೊಂಡೆ. ಈಗ ಇನ್ನೊಂದು ಸಲ ಅದೇ ರೀತಿ ಅಳತೆ ನೋಡ್ಕೊಳ್ಳಿ, ಬಾರ್ಡರ್ ಬರೋ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡು ಈಗ ಅಲ್ಲಿ ಕ್ಲಿಪ್ಸ್ ಹಾಕಿ ಸೆಕ್ಯೂರ್ ಮಾಡ್ಕೊಳ್ತಾ ಹೋಗಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡಿದ್ದೀನಿ, ಉದ್ದಕ್ಕೂ ಬಾರ್ಡರ್ ಬರೋ ರೀತಿಯೇ ಇದೆ. ಸೊ ಇದು saree ನೆರಿಗೆ ಹಿಡ್ದಿರೋದು, ಇದು ದೇವ್ರ ಸೆರಗು ಹಾಕೋಕ್ಕೆ ಬಾರ್ಡರ್ನ ಮಾಡಿ ಇಟ್ಕೊಂಡಿರೋದು. ಸೊ ಈ ಥರ ಮತ್ತೆ ಬೇಕಿದ್ರೆ ಇನ್ನೂ ಕ್ಲಿಪ್ಸ್ ಹಾಕ್ಕೊಳ್ಬೋದು ನೀವು. ಸೊ ಈ ರೀತಿ ಉದ್ದ ಸೆರಗು ಬರುತ್ತೆ, ಈ ರೀತಿ ಸೀರೆ ಇರುತ್ತೆ. ಫುಲ್ ಬಾರ್ಡರ್ ಸೀರೆ ತೊಗೊಂಡಿದ್ದೀನಿ. ಇವಾಗ ನಾವು ದೇವ್ರ ಕೈನ ಫಿಕ್ಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ಬ್ಲೌಸ್ ಪೀಸ್ ಈ ರೀತಿ ಫೋಲ್ಡ್ಸ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಕೈನ ಈ ರೀತಿ ಇಡಿ. ನೋಡಿ ನಾನು ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಯಾವುದೇ ಬ್ಲೌಸ್ ಕಟ್ ಮಾಡಿದ್ರು ಈ ಥರ ಸ್ವಲ್ಪ ದಾರ ದಾರ ಬರುತ್ತೆ. ಆ ದಾರ ದಾರನೇ ಒಳಗಡೆ ಹಾಕ್ಬಿಡಿ. ಸೊ ಅಷ್ಟು ಕಾಣಿಸಲ್ಲ. ಹಾಕ್ಬಿಟ್ಟು ನೀಟಾಗಿ ಅಲ್ಲಲ್ಲೇ ಗುಂಡು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಳ್ಳಿ ಟೈಟಾಗಿ. ನಿಮಗೆ ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟು, ಗ್ರಿಪ್ಪಾಗಿ ಕಾಣಿಸ್ಬೇಕು ಅದು ಕೈ ನೀಟಾಗಿ. ಸೊ ಅಲ್ಲಲ್ಲೇ ಬ್ಲೌಸ್ ಪೀಸ್ ಹತ್ರ ಹಾಕಿ ನೀಟಾಗಿ ಸೆಕ್ಯೂರ್ ಮಾಡ್ಕೊಳ್ಳಿ. ಇದನ್ನು ಕೂಡ ನೋಡಿ ಹೀಗೆ ಕೂಡ ಒಳಗೆ ಹಾಕಿ ಈ ಥರ ಇಟ್ಟು ಇದನ್ನು ಕೂಡ ಟೈಟಾಗಿ ಗುಂಡು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಳ್ಳಿ. ಎರಡೆರಡು ಅಥವಾ ಮೂರು ಮೂರು ಗುಂಡು ಪಿನ್ ನಿಮಗೆ ಅನುಕೂಲ ತಕ್ಕನಂಗೆ ಹಾಕ್ಕೊಳ್ಳಿ, ಟೈಟಾಗಿ ಬರೋ ಥರ. ಸೊ ಈಗ ಕೈ ಕೂಡ ರೆಡಿ ಆಯಿತು. ಬನ್ನಿ ಕೂರ್ಸೋಣ, Lakshmi ತಾಯಿನ ಕಳ್ಸೋಣ. ಫಸ್ಟು ಅಕ್ಕಿ ಇಟ್ಟಿದ್ದೀನಿ ತಟ್ಟೆಲಿ, ಹಾಗೆ ಬಿಂದಿಗೆ ಇಟ್ಟಿದ್ದೀನಿ. ನಾನಿಲ್ಲಿ 2 ಬಿಂದಿಗೆ ಯೂಸ್ ಮಾಡ್ತಿದ್ದೀನಿ, ಚಿಕ್ಕ ಚಿಕ್ಕ ಬಿಂದಿಗೆ, ಮೇಲ್ಗಡೆ ಮಾತ್ರ ಕಟ್ಟಿದ್ದೀನಿ. ಈ ರೀತಿ ಹಾಕ್ಕೊಳ್ಳಿ. ನನ್ನ ಬ್ಲೌಸ್ ಪೀಸ್ನ ನಾವೇನು ಫಿಕ್ಸ್ ಮಾಡಿದ್ವಲ್ಲ ಆ ಬ್ಲೌಸ್ ಪೀಸ್ನ ಈ ರೀತಿ ಹಾಕ್ಕೊಳ್ಬೇಕು. ನೋಡಿ, ಅದು ಹಾಕಿದಾಗ ಮೇಲ್ಗಡೆ ಬಿಂದಿಗೆ ನೀಟಾಗಿ ಬ್ಲೌಸ್ ಪೀಸಲ್ಲೇ ಕವರ್ ಆಗಿ ಅದು ಬ್ಲೌಸ್ ಪೀಸ್ ಬ್ಲೌಸ್ ಹಾಕಿರೋ ಥರನೇ ಕಾಣಿಸುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ನಾನು ಫಿಕ್ಸ್ ಮಾಡಿದ್ದೀನಿ. ಬಟ್ ಇನ್ನೂ ಏನಾದರೂ ಅಡ್ಜಸ್ಟ್ಮೆಂಟ್ ಬೇಕು ಅಂದರೆ saree ಹಾಕಿದಾಗ ಅದು ನೀಟಾಗಿ ಕೂತ್ಕೋಬೋದು ಗುಂಡು ಪಿನ್ ಹಾಕಿ ನಾವು. ಸೊ ಇವಾಗ ಸೀರೆ ನೋಡಿ, ಇಲ್ಲಿ ಆಲ್ರೆಡಿ ನಾನು ಅರ್ಧ ಮಾಡಿಟ್ಕೊಂಡರಣ ಮಾಡಿಸಿ ಅಂತ ಹೇಳಿದ್ನಲ್ಲ, ಸೊ ಅದನ್ನೇನು ಮಾಡಿ ಈ ಥರ ಆ ಕಡೆ ಈ ಕಡೆ ಈಕ್ವಲಾಗಿ ಬರೋ ಥರ ಮಾಡ್ಕೊಳ್ಳಿ ಆ ಸೀರೆನ. ನೋಡಿ ಇವಾಗ ಸದ್ಯಕ್ಕೆ ಈಕ್ವಲ್ ಇಲ್ಲ, ಕ್ಲಿಪ್ಸ್ ಹಾಕಿರೋದ್ರಿಂದ ಹಂಗೆ ಹಾಕ್ತಾಯಿದೆ. ಸೊ ಕ್ಲಿಪ್ಸ್ನ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಈ ಕಡೆ ಕೂಡ ನಾನು ಕ್ಲಿಪ್ಸ್ನ ರಿಮೂವ್ ಮಾಡ್ತೀನಿ ನೆಕ್ಸ್ಟು. ಸೊ ಅವಾಗ ಏನಾಗುತ್ತೆ, ಈಕ್ವಲಾಗಿರುತ್ತೆ ನನಗೆ, ಇಲ್ಲಾಂದರೆ ನೆರಿಗೆ ಮೇಲೊಂದು ಕೆಳಗೊಂದು ಆಗಿಬಿಡುತ್ತೆ. ಸೊ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ಎರಡೂ. ನೋಡಿ ಈಕ್ವಲಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಇಟ್ಕೊಂಡು ನಾನು ಒಂದು ದೊಡ್ಡ ಪಿನ್ನದಿಂದ ಎರಡನ್ನೂ ಜಾಯಿನ್ ಮಾಡಿ ಹಾಕ್ಕೊಳ್ತೀನಿ. ಚಿಕ್ಕ ಪಿನ್ನ ಇದ್ರೆ ಆಗಲ್ಲ, because border saree ಅಲ್ವಾ, ಸ್ವಲ್ಪ ದಪ್ಪಗಿರುತ್ತೆ. ಸೊ ಒಂಚೂರು ದೊಡ್ಡ ಪಿನ್ ತೊಗೊಳ್ಳಿ. ನೋಡಿ ಈ ಥರ ಎರಡನ್ನೂ ಸೆಕ್ಯೂರ್ ಮಾಡ್ಕೊಳ್ಳಿ. ಇವಾಗ ನಾವು ಪ್ಲೀಟ್ಸ್ನ ಬಿಡಿಸ್ತಾ ಹೋಗ್ಬೋದು. ನೋಡಿ ಈ ಥರ ಎಷ್ಟು ನೆರಿಗೆಗಳಾಗಿರುತ್ತೆ, ಬಿಡಿಸ್ತಾ ಹೋಗ್ಬೋದು. ಸೊ ಮಧ್ಯದಲ್ಲಿ ಯಾಕೆ ನಾನು ಪಲ್ಲುವಿಂದ ಸ್ಟಾರ್ಟ್ ಮಾಡಿ ಅಂದರೆ ನೋಡಿ ಇಲ್ಲಿ ಪಲ್ಲು ನೀಟಾಗಿ ಮಧ್ಯದಲ್ಲಿ ಬಂದಿದೆ. ಈ ಕಡೆ ಒಂದು ಈ ಕಡೆ ಒಂದು ಪಾಟು, ಅಂದರೆ ಡಬಲ್ saree ಒಂದೇ ಶೇಡಲ್ಲಿ ಇರೋದ್ರಿಂದ ಈ ರೀತಿ ಇದೆ. ಸೊ ಇವಾಗ ನಾವೇನು ಸೆರಗು ಮಾಡ್ಕೊಂಡಿರ್ತೀವಲ್ಲ, ಆ ಸೆರಗನ್ನ ಈ ಥರ ಮುಂದೆ ತೊಗೊಂಡು ಬನ್ನಿ. ಹೀಗೆ ಮುಂದೆ ತೊಗೊಂಡು ಬಂದು ಇದನ್ನು ವಿ ಶೇಪ್ ಥರ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಎಕ್ಸ್ ಶೇಪ್ ಕೂಡ ಹಾಕ್ತಾರೆ, ಬಟ್ ವಿ ಶೇಪ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ವಿ ಶೇಪ್ ಮಾಡ್ಕೊಳ್ಳಿ. ನೋಡಿ ಈ ಥರ ವಿ ಶೇಪ್ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮಾಡಿಕೊಂಡೆ ಅಂತ. ಅದನ್ನು ನೀಟಾಗಿ ಅರೇಂಜ್ ಮಾಡಿಕೊಂಡು ನೋಡಿ ಇಲ್ಲಿ ಕ್ಲಿಪ್ಸ್ ಇರುತ್ತೆ, ನಾನು ಕ್ಲಿಪ್ಸ್ನೆಲ್ಲ ರಿಮೂವ್ ಮಾಡ್ಕೊಳ್ತೀನಿ ಅಲ್ಲಲ್ಲೇ. ಸೊ ನಾನು ಯಾವುದೇ ರೀತಿ ಜಾಸ್ತಿ ಪಿನ್ನುಗಳನ್ನ ಯೂಸ್ ಮಾಡ್ತಾಯಿಲ್ಲ, ಸೀರೆ ಹಾಳಾಗುತ್ತೆ ಅಂತ ಕ್ಲಿಪ್ಸೇ ಯೂಸ್ ಮಾಡಿದ್ದೀನಿ. ಸೊ ಇವಾಗ ನೋಡಿ ಅಲ್ಲಿ ವಿ ಶೇಪ್ ನಾನು ಹಿಡ್ತಿರೋ ಕಡೆ ಒಂದು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಳ್ಳಿ ಅಲ್ಲೊಂದು, ಸೊ that ಅಲ್ಲಾಡಲ್ಲ. ಇಲ್ಲ ಗುಂಡು ಪಿನ್ ಯೂಸ್ ಮಾಡೋಂಗಿದ್ರೆ ಗುಂಡು ಪಿನ್ನೇ ಯೂಸ್ ಮಾಡ್ಬೋದು ನೀವು. ನೋಡಿ ಈ ರೀತಿ ಪಿನ್ನ ಹಾಕಿ ನಾನು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ ಇದನ್ನು. ಸೊ ಟೈಟಾಗಿರುತ್ತೆ. ಇವಾಗ ಸೊಂಟದ ಪಾಟ್ ನೀಟಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಸೊಂಟದ ಪಟ್ಟಿ ಹಾಕ್ತಾಯಿದ್ದೀನಿ, ಟೈಟಾಗಿ ಕೂತ್ಕೊಳ್ಳೋಕ್ಕೆ. ಗ್ರಿಪ್ಪಾಗಿದೆ ನೋಡಿ, ಇವಾಗ ನೀಟಾಗಿ ಒಂದು ಶೇಪ್ ಬಂದಿದೆ ದೇವ್ರದ್ದು. ಸೊ ಈ ರೀತಿ ಮಾಡಿಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಕಾಣಿಸುತ್ತೆ ಫೈನಲ್ಲಾಗಿ. ಹೀಗೆ ಸೀರೆ ಉಡ್ಸಾದ್ಮೇಲೆ ಕೈ ಕೂಡ ಹೀಗೆ ನಿಮ್ಗೆ ಹೆಂಗೆ ಬೇಕು ಹಾಗೆ ಹಾಕ್ಕೊಳ್ಬೋದು. ಇವಾಗ ಕಾಲನ್ನ ನಾನು ಉದ್ದು ಕೊಟ್ಟಿರ್ತಾರೆ ತಗೊಳ್ಳುವಾಗ, ಸೊ ಅದನ್ನು ಅರ್ಧಕ್ಕೆ ಕಟ್ಬಿಟ್ಟು ಇಟ್ಕೊಳ್ಳಿ, ಅರ್ಧ ಕಟ್ಟಿ ಹೀಗೆ ಮಾಡಿಸ್ಬಿಟ್ಟು. ಸೊ ಅದನ್ನು ಬಾರ್ಡರ್ ಕರೆಕ್ಟಾಗಿ ಕಾಲು ನೆರಿಗೆ ಬರೋ ಥರ, ಕಾಲು ಕರೆಕ್ಟಾಗಿ ಬರೋ ಥರ ಮಾಡ್ಕೊಳ್ಳಿ. ನೋಡಿ ಈಗ ನಾನು ಮಾಡ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿ ಬಾರ್ಡರು ಕಾಲು ಹತ್ರ ಬರಬೇಕು. ಸೊ ಈ ರೀತಿ ಮಾಡಿಕೊಂಡು ಅಲ್ಲೊಂದು ಟೈಟಾಗಿ ಪಿನ್ ಹಾಕ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ. ಕೆಲವ್ರು ಕಾಲು ಹಾಕೋದು ತುಂಬ ಕಷ್ಟ ಅಂತ ಹೇಳ್ತಾರೆ, ಬಟ್ ತುಂಬಾ ಸುಲಭ ಫ್ರೆಂಡ್ಸ್. ನೋಡಿ ಈಗ ಇಲ್ಲಿ ಜಸ್ಟ್ ಒಂದು ಗುಂಡ್ಪಿನ್ ಹಾಕಿ ಟೈಟಾಗಿ ಸೆಕ್ಯೂರ್ ಮಾಡ್ಕೊಳ್ಳಿ. ಈ ಕೆಳಗಡೆ ಏನಿದೆ ನೆರಿಗೆ ಅದನ್ನು ತೊಗೊಂಬಂದು ಮೇಲ್ಗಡೆ ಹಾಕಿ ಅಷ್ಟೇ. ಕಾಲು ನಮ್ದು ಏನು ತೊಗೊಂಡಿರ್ತೀವಲ್ಲ ಕಾಲು, ಅದ್ರ ಮೇಲೆ ನೆರಿಗೆ ಹಾಕಿ ಅಷ್ಟೇ. ಅದು ಹಾಕಿದ್ರೆ ಬಾರ್ಡರ್ ನೀಟಾಗಿ ಕಾಣಿಸುತ್ತೆ, ಕಾಲ ಮೇಲೆ ಕಂಪ್ಲೀಟಾಗಿ ದೇವರು ಪದ್ಮಾಸನದಲ್ಲೇ ಕೂತಿದ್ದಾರೆ ಅನ್ನೋ ಥರ ಕಾಣಿಸುತ್ತೆ. ಸೊ ಅದಕ್ಕೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ಈಸಿ ಮೆಥಡು. ಒಂದು ಗುಂಡ್ಪಿನ ಹಾಕಿ ಸೆಕ್ಯೂರ್ ಮಾಡಿ ಮತ್ತು ಕೆಳಗಡೆ ನೆರಿಗೆ ತೆಗೆದು ಈ ಥರ ಫಿಕ್ಸ್ ಮಾಡ್ಕೋಬೋದು. ಸೊ ಇಲ್ಲಿ ನಿಮಗೆ ಟೈಟಾಗಿ ಶೇಪ್ ಬರಬೇಕು, ಗ್ರಿಪ್ ಆಗಿರಬೇಕು ಅಂದರೆ ಇಲ್ಲೊಂದು ಗುಂಡ್ಪಿನ ಹಾಕಿ ರೆಡಿ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕಾಣಿಸುತ್ತೆ. ಇನ್ನೊಂದು ಕಡೆನೂ ಹಾಕ್ತಿದ್ದೀನಿ ನೋಡಿ ಕಾಲು, ಈ ಕಡೆ ಹಿಂಗೆ ಕಾಲು ಹಾಕ್ಬಿಟ್ಟು ಆ ಬಾರ್ಡರ್ ನೀಟಾಗಿ ಕಾಲ ಹತ್ರ ಬರೋ ಥರ ಮಾಡ್ಕೊಳ್ಳಿ. ಕರೆಕ್ಟಾಗಿ ಕೂತ್ಕೊಳ್ಬೇಕು. ಸೊ ಇಲ್ಲಿ ಒಂದು ಗುಂಡ್ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಳ್ಳಿ, ಇಲ್ಲಿ ಕೂಡ ಟೈಟಾಗಿ. ನೋಡಿ ಎರಡನ್ನೂ ಎಳ್ಕೊಂಡು ನೋಡ್ತಾ ಇರ್ಬೋದು ನೀವು. ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನಾನು, ಇಲ್ಲೇನು ಫಾಸ್ಟ್ ಅಂತ ಮಾಡಿಲ್ಲ, ನಿಧಾನಕ್ಕೆ ಹೇಗೆ ಮಾಡಿದ್ದೀನಿ ಅದೇ ರೀತಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೂ ಮಾಡೋಕ್ಕೆ ಗೊತ್ತಾಗಲಿ, ಈಸಿಯಾಗಿರಲಿ ಅಂತ. ಅದಾದಮೇಲೆ ಈ ಕೆಳಗಡೆ ಬಾರ್ಡರ್ ತೆಗೆದು ಕಾಲ ಮೇಲೆ ಹಾಕಿ, ಕಾಲು ಶೇಪ್ ಥರ ನೀಟಾಗಿ ಬರೋ ಥರ ನೋಡಿ, ಬಾರ್ಡರ್ ಮೇಲೆ ಕಾಲು ನೀಟಾಗಿ ಬರೋ ಥರ ಇದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಸೊ ಅದನ್ನು ಆಮೇಲೆ ಕೂಡ ಎಲ್ಲ ಸೆಟ್ ಆದಮೇಲೂ ನೀವು ಅರೇಂಜ್ ಮಾಡ್ಕೊಳ್ಬೋದು. ನೀವು ಟೈಟಾಗಿ ಅಲ್ಲೊಂದು ಗುಂಡ್ಪಿನ ಹಾಕಿ ಸೆಕ್ಯೂರ್ ಮಾಡ್ಕೊಳ್ಳಿ. ನೋಡಿ ಕಾಣಿಸ್ತಿರ್ಬೋದು ನಿಮಗೆ ನೀಟಾಗಿ ಸೆಕ್ಯೂರ್ ಆಗಿದೆ. ಈ ಥರ ಪದ್ಮಾಸನದಲ್ಲಿ ದೇವರು ಕೂತಿರೋ ಥರ ಕಾಣಿಸುತ್ತೆ, ನೋಡ್ಬೋದು ನೀವು. ನೋಡಿ ಆ ಎರಡು ಕಾಲು, ಎರಡು ಕೈ, ಎರಡು ಫಿಕ್ಸ್ ಮಾಡೋದು ತುಂಬಾ ಈಸಿ ಅನ್ನಿಸ್ತು. ಕಂಪ್ಲೀಟ್ ಈ ಥರ ಸೆಟ್ ಮಾಡಿಕೊಂಡ್ರೆ ಕೈ ಕಾಲು ಈ ಥರ ಕಾಣಿಸುತ್ತೆ. ನೋಡಿ ನೆರಿಗೆಗಳು ಕೂಡ ಇದೆ. ದೇವ್ರದ್ದು ಕಾಲ ಹತ್ರ ನೋಡಿ ಬಾರ್ಡರ್ ನೀಟಾಗಿ ಬಂದಿದೆ. ಇವಾಗ ಕಳಸ ಇಡ್ತಾ ಇದ್ದೀನಿ. ಸೊ ಅದು ನಿಮಗೆ ಸುಮ್ಮನೆ ತೋರಿಸ್ತಿರೋದ್ರಿಂದ ಎಲೆ ಎಲ್ಲ ಏನು ಹಾಕಿಲ್ಲ, ನೀಟಾಗಿ ಸುಮ್ಮನೆ ಅರೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ವಿಳ್ಯದೆಲೆ ಅಥವಾ ಬಾಳೆ ಎಲೆ ಹಾಕ್ಬೋದು ನೀವು. ಇವಾಗ ಮುಖವಾಡ ಈ ರೀತಿ ಇಡ್ತಾ ಇದ್ದೀನಿ. ನಾನು ಮುಖವಾಡ ಡೆಕೋರೇಷನ್ ಮಾಡಿರೋ ವಿಡಿಯೋ ಇನ್ನೊಂದಿದೆ, ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟು. ಇದು ತೋಮಾಲೆ ಹಾಕ್ತಾ ಇದ್ದೀನಿ. ಆ ಕಡೆ ಈ ಕಡೆ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತೋಮಾಲೆ ಹಾಕೋದು ತುಂಬ ಈಸಿ. ಹಿಂದೆಯಿಂದ ನೀಟಾಗಿ ಅರೇಂಜ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಶೇಪಲ್ಲಿ ಇಟ್ಕೊಂಡು ಹಾಕ್ಬೋದು ಅಷ್ಟೇ. ಸೊ ದೇವರಿಗೋಸ್ಕರ ಅಂತ ಆಲ್ರೆಡಿ ನಾನು ಡೆಕೋರೇಷನ್ ಐಟಮ್ಸ್ ವಿಡಿಯೋ ಒಂದು ಮಾಡಿದ್ದೀನಿ. ಅದರಲ್ಲಿ ದೇವ್ರದ್ದು ಸರ ಅಂತ ತೋರಿಸಿದ್ದೆ. ದೇವ್ರಿಗೆ ಮಾತ್ರ ಯೂಸ್ ಮಾಡ್ತೀವಿ ನಾವು ಯಾವುದಕ್ಕೂ ಯೂಸ್ ಮಾಡ್ಕೊಳ್ಳಲ್ಲ ಅಂತ. ಸೊ ಅದೇ ಸರನ ಇಲ್ಲಿ ಹಾಕ್ತಾಯಿದ್ದೀನಿ ದೇವ್ರಿಗೆ. ಇನ್ನೊಂದು ಸರ ಹಾಕ್ತೀನಿ ನೋಡಿ, ಲಾಂಗಾಗಿ ಒಂದು ಶಾರ್ಟ್ ಇರಲಿ ಒಂದು ಲಾಂಗ್ ಇರಲಿ ಅಂತ ಎರಡೇ ಹಾಕ್ತಾಯಿದ್ದೀನಿ ಸದ್ಯಕ್ಕೆ. ಸುಮ್ಮನೆ ನಿಮಗೆ ತೋರಿಸ್ಲಿಕ್ಕೆ ಸೀರೆ ಉಡ್ಸೋದು ಯಾವ ರೀತಿ ಅಂತ ನಿಮಗೆ ಗೊತ್ತಾಗಲಿ. ಕೆಲವರೆಲ್ಲ ಕೈ ಕಾಲು ಹಾಕೋದು ತುಂಬ ಕಷ್ಟ ಅಂತ ಹೇಳ್ತಾ ಕಮೆಂಟೆಲ್ಲ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡಿದ್ದೆ, ಅದಕ್ಕೋಸ್ಕರ ತುಂಬ ಈಸಿ ಫ್ರೆಂಡ್ಸ್, ಆರಾಮಾಗಿ ಫಿಕ್ಸ್ ಮಾಡ್ಬೋದು. ಅದಕ್ಕೋಸ್ಕರ ನಿಮಗೆ ತೋರಿಸೋಣ ಅಂತ ಮಾಡಿದ್ದು. ಸೊ ನೋಡಿ ಈ ಥರ ದೇವ್ರಿಗೆ ಒಂದು ಶಾರ್ಟು ಒಂದು ಲಾಂಗ್ ಚೈನ್ ಹಾಕಿದ್ದೀನಿ. ಅದಾದಮೇಲೆ ಅಲಂಕಾರವಾಗಿರಲಿ ಅಂತ ಅಂದ್ಬಿಟ್ಟು ಇಲ್ಲಿ ಹೂವು ಕೂಡ ಯೂಸ್ ಮಾಡಿ ಮಾಡಿದ್ದೀನಿ ನೋಡಿ, ಆ ಕಡೆ ಈ ಕಡೆ.
ಸದ್ಯಕ್ಕೀಗ ಪ್ಲಾಸ್ಟಿಕ್ ಹೂಗಳನ್ನೇ ಬಳಸಿದ್ದೀನಿ, ಆ ಕಡೆ ಈ ಕಡೆ ಹಾಕಿದ್ದೀನಿ ಹಾರ ಥರ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನಮ್ಮದೇ ದೃಷ್ಟಿಯಾಗ್ಬಿಡುತ್ತೇನೋ ದೇವ್ರಿಗೆ ಅನ್ನೋ ಥರ ಇದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಿಂದೆ ಜಡೆ ಬಿಲ್ಲೆ ಕೂಡ ಹಾಕಿ ಇಡ್ಬೋದು, ಅದನ್ನು ಕೂಡ ಹಾಕಿಟ್ಟು ತೋರಿಸಿದ್ದೀನಿ ನೋಡಿ, ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮೇಲಿಂದ ನೋಡ್ತಾ ಬನ್ನಿ, ನಮ್ಮದೇ ದೃಷ್ಟಿ ಆಗುತ್ತೇನೋ ಅನಿಸ್ತಾ ಇದೆ ದೇವರಿಗೆ. ಆ ರೀತಿ ನೀಟಾಗಿ ಕೈ ಕಾಲು ಪದ್ಮಾಸನದಲ್ಲಿ ಕೂತಿದೆ ತಾಯಿ. ಈ ರೀತಿಯಾಗಿ ನಾವು ಸುಲಭವಾಗಿ ಆರಾಮಾಗಿ ಸೀರೆನ ಉಡಿಸ್ಬೋದು friends. Thank you for watching.